ಮಹಿಳಾ ಪ್ರೀಮಿಯರ್ ಲೀಗ್ ಸೀಸನ್ ಫೋರ್ ಆರಂಭಕ್ಕೆ ಕೌಂಟ್ ಡೌನ್ ಸ್ಟಾರ್ಟ್ ಆಗಿದೆ. ಅದಕ್ಕೂ ಮುನ್ನ ಆರ್ಸಿಬಿಯ ಸಿದ್ಧತೆ ಫುಲ್ ಜೋರಾಗಿದೆ. ಸೋಷಿಯಲ್ ಮೀಡಿಯಾದಲ್ಲಂತೂ ಆರ್ಸಿಬಿಯ ಸುಂದರಿ ಸೆನ್ಸೇಷನ್ ಕ್ರಿಯೇಟ್ ಮಾಡಿದ್ದಾಳೆ. ಅಸಲಿ ಆಟ ಆರಂಭಕ್ಕೂ ಮುನ್ನ ಆರ್ಸಿಬಿ ಹಂಚಿಕೊಂಡಿರೋ ಒಂದೇ ಒಂದು ಪುಟ್ಟ ವಿಡಿಯೋ ನೋಡಿ ರೆಡ್ ಆರ್ಮಿಯ ಫ್ಯಾನ್ಸ್ ಫುಲ್ ಖುಷಿಯಾಗಿದ್ದಾರೆ. ಮಹಿಳಾ ಪ್ರೀಮಿಯರ್ ಲೀಗ್ ಬಂತಂದ್ರೆ ಸಾಕು, ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಸಖತ್ ಪೀಕ್ನಲ್ಲಿರುತ್ತೆ. Batting, bowling, fielding, on field ಆಟದ ವಿಚಾರ ಬಿಟ್ಬಿಡಿ, ಆಫ್ the ಫೀಲ್ಡ್ನಲ್ಲೂ ಆರ್ಸಿಬಿಯ ದರ್ಬಾರ್ ಜೋರಾಗಿ ನಡೆಯುತ್ತೆ. ಈ ಬಾರಿಯೂ ಅಷ್ಟೇ ಆರ್ಸಿಬಿಯ ಹವಾ ಸಿಕ್ಕಾಪಟ್ಟೆ ಜೋರಾಗಿದೆ. ಸೀಸನ್ ನಾಲ್ಕಕ್ಕೆ ಸಿದ್ಧತೆ ಆರಂಭಿಸಿರೋ ಆರ್ಸಿಬಿ ಮುಂಬೈನಲ್ಲಿ ಸ್ಪೆಷಲ್ ಕ್ಯಾಂಪ್ ಆಯೋಜಿಸಿದೆ. ಅಭ್ಯಾಸದ ಕಣದಲ್ಲಿ ಆಟಗಾರ್ತಿಯರು ಬೆವರಿಳಿಸ್ತಾ ಇದ್ದಾರೆ. ಇದರ ನಡುವೆ ರಾಯಲ್ ಚಾಲೆಂಜರ್ಸ್ ಆರ್ಮಿಯ ಭರ್ಜರಿ ಫೋಟೋ ಶೂಟ್ ಕೂಡ ನಡೆದಿದೆ. ಈ ವಿಡಿಯೋಗಳನ್ನ ಸೋಷಿಯಲ್ ಮೀಡಿಯಾದಲ್ಲಿ ಆರ್ಸಿಬಿ ಶೇರ್ ಮಾಡಿದೆ. ಈ ಪೈಕಿ ಒಂದು ವಿಡಿಯೋ ಸೆನ್ಸೇಷನ್ ಅನ್ನ ಸೃಷ್ಟಿಸಿದೆ. ಆರ್ಸಿಬಿಗೆ ಎಂಟ್ರಿ ಕೊಟ್ಟಿರೋ ಹೊಸ ಸುಂದರಿ ಅಭಿಮಾನಿಗಳ ಎದೆಯಲ್ಲಿ ಕಿಚ್ಚು ಹತ್ತಿಸಿದ್ದಾಳೆ. ಈ ಲಾರೆನ್ ಬೆಲ್ನ ಸೌಂದರ್ಯಕ್ಕೆ ಸೀಮಿತವಾಗಿ ನೋಡೋಕೆ ಹೋಗ್ಬೇಡಿ, ಖತರ್ನಾಕ್ ಬೌಲಿಂಗ್ ಮಾಡೋ ಕಲಾಕಾರೆ ಈಕೆ. ಬರೋಬ್ಬರಿ ಆರು ಪಾಯಿಂಟ್ ಎರಡು ಅಡಿ ಎತ್ತರದ ಲಾರೆನ್ ಸ್ವಿಂಗ್ ಅಂಡ್ ಪೇಸ್ ಅಸ್ತ್ರದಿಂದಲೇ ಎದುರಾಳಿ ಬ್ಯಾಟರ್ಸ್ಗೆ ಕಾಟ ಕೊಡ್ತಾರೆ. ಪವರ್ ಪ್ಲೇ ಹಾಗೂ ಡೆತ್ ಓವರ್ನಲ್ಲಿ ಪವರ್ಫುಲ್ ಸ್ಪೆಲ್ ಹಾಕೋ ಸಾಮರ್ಥ್ಯ ಈಕೆಗಿದೆ. ವಿಶ್ವದ ವುಮೆನ್ಸ್ ಟಿ ಟ್ವೆಂಟಿ ಬೌಲಿಂಗ್ನಲ್ಲಿ ನಾಲ್ಕನೇ ಸ್ಥಾನದಲ್ಲಿದ್ದಾರೆ. ಅಂದ್ರೆ ನೀವೇ ಅರ್ಥ ಮಾಡ್ಕೊಳ್ಳಿ ಸಾಮರ್ಥ್ಯ ಏನು ಅನ್ನೋದನ್ನ. ಸ್ವೀಡನ್ನಲ್ಲಿ ಹುಟ್ಟಿದ ಈಕೆ ಕ್ರಿಕೆಟರ್ ಆಗೋಕೆ ಮುನ್ನ ಆರಂಭದಲ್ಲಿ ಫುಟ್ಬಾಲ್ ಪ್ಲೇಯರ್ ಆಗಿದ್ಲು. ಅಂಡರ್ ಸಿಕ್ಸ್ಟೀನರವರೆಗೆ ಫುಟ್ಬಾಲ್ ಆಡ್ತಿದ್ದ ಈಕೆ ಆ ಬಳಿಕ ಅಪ್ಪನ ಒತ್ತಾಯದ ಮೇರೆಗೆ ಕ್ರಿಕೆಟ್ಗೆ ಬಂದಿದ್ದು. ಕ್ರಿಕೆಟ್ ಆಯ್ದುಕೊಂಡ ಕೆಲವೇ ವರ್ಷಕ್ಕೆ ಇಂಗ್ಲೆಂಡ್ ಪರ ಡೆಬ್ಯೂ ಮಾಡಿದ ಲಾರೆನ್ ಬೆಲ್ ತನ್ನ ಸಾಲಿಡ್ ಪರ್ಫಾರ್ಮೆನ್ಸ್ ಬಲದೊಂದಿಗೆ ಆರ್ಸಿಬಿ ಸೇರಿದ್ದಾರೆ. ರೆಡ್ ಆರ್ಮಿಗೆ ಎಂಟ್ರಿ ಕೊಟ್ಟಿರೋ ಅಭಿಮಾನಿಗಳ ನಯಾ ಕ್ರಶ್ ಆರ್ಸಿಬಿ ಪರವು ಬೊಂಬಾಟ್ ಪ್ರದರ್ಶನ ನೀಡಲಿ.
ಇಂತಹ ಇನ್ನಷ್ಟು ವಿಡಿಯೋಗಳಿಗಾಗಿ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ.